ಧರ್ಮಸ್ಥಳದ ಪರವಾಗಿಯೇ ನಿಂತಿರುವ ಕಾಂಗ್ರೆಸ್ನ ಇನ್ನೊಬ್ಬ ಶಾಸಕ ಬೇಳೂರು ಗೋಪಾಲಕೃಷ್ಣ ಅವರು ಬಹಳ ಗಟ್ಟಿಯಾಗಿ ಧರ್ಮಸ್ಥಳದ ಪರವಾಗಿ ನಿಂತಿದ್ದಾರೆ. ಬಿಜೆಪಿಯವರು ಧರ್ಮಸ್ಥಳ ಚಲೋ ಮಾಡಿದ್ದು ಡ್ರಾಮಾ ಅಂದ್ರು. SIT ರಚನೆಯಾದಾಗ ಸ್ವಾಗತ ಮಾಡಿ ಈಗ ವಿರೋಧ ಮಾಡ್ತಾ ಇರೋದು ಸರಿಯಲ್ಲ. ಯಾರೋ ದುಷ್ಟ ಶಕ್ತಿಗಳು ಏನೋ ಮಾಡಿದ್ದಾರೆ, ಅದನ್ನು ಸರ್ಕಾರದ ಮೇಲೆ ಹಾಕಬೇಡಿ. ಧರ್ಮಸ್ಥಳದ ವಿಚಾರದಲ್ಲಿ RSS ಬಿಜೆಪಿಯ ನಿಲುವು ಭಿನ್ನವಾಗಿರಬಹುದು. ಬರೀ ವಿಜಯೇಂದ್ರ, ಅಶೋಕು, CT Ravi ಅಷ್ಟೇ ಮಾತಾಡ್ತಿದ್ದಾರೆ ಅಂತ ಬೇಳೂರು ಗೋಪಾಲಕೃಷ್ಣ ಸೊರಬದ ಶಾಸಕರು.
ಧರ್ಮಸ್ಥಳ ಕ್ಷೇತ್ರ ಇವತ್ತು ವೀರೇಂದ್ರ ಹೆಗ್ಗಡೆ ಅವರು ಸ್ಥಾಪನೆ ಮಾಡಿರುವ, ಅವರ ಕುಟುಂಬ ಸ್ಥಾಪನೆ ಮಾಡಿರುವಂಥ ಇವತ್ತು ಆ ಕ್ಷೇತ್ರ. ಹಾಗಾಗಿ ಇಲ್ಲಿ ಸುಮ್ಮನೆ ಈ ಬೇರೆ ಬೇರೆ ಇದರವರು ಬಂದು ತಮ್ಮ ಮಾತಿನ ಮೂಲಕ ಧರ್ಮಸ್ಥಳಕ್ಕೆ ಹಾನಿ ಮಾಡುವಂಥದ್ದನ್ನ ನಾನಂತೂ ಸಹಿಸೋಕ್ಕೆ ಸಾಧ್ಯನೇ ಇಲ್ಲ ಬಂಧುಗಳೇ. ಇದು ಆಗೋದಿಲ್ಲ ಯಾವ ಕಾರಣಕ್ಕೂ. ಅವರ ಹುಂಡಿಗೆ ಬಂದಿರುವ ಹಣವನ್ನು ಧರ್ಮಸ್ಥಳ ವೀರೇಂದ್ರ ಹೆಗ್ಗಡೆ ಅವರ ಸಂಸ್ಥೆಗೆ, ಅವರ ಏನು ಅವ್ರದ್ದು ದೇವಸ್ಥಾನ ಕಮಿಟಿ ಇದೆ ಅದಕ್ಕೆ ಹೋಗಿರುತ್ತೆ. ಹಾಗಾದರೆ ಈ ನಾಡಿನಲ್ಲಿರುವಂಥ ಭಾಳಷ್ಟು ದೇವಸ್ಥಾನಗಳಿದಾವೆ, ಹುಂಡಿ ಹಣವನ್ನು ಇವ್ರು ಯಾರು ಕೇಳಿದಾರಾ? ಅವೆಲ್ಲ ಸುಮ್ಮ ಡ್ರಾಮಾ, ಅವೆಲ್ಲ ಸುಮ್ಮನೆ ರಾಜಕೀಯವಾಗಿ ರಾಜಕೀಯ ಬಿಂಬಿಸೋಕ್ಕೋಸ್ಕರ, ತಮ್ಮ ಒಂದು ರಾಜಕೀಯ ಚಟುವಟಿಕೆಗೋಸ್ಕರ ಇವೆಲ್ಲವನ್ನು ಮಾಡುವಂಥ ಕೆಲಸ BJPಯವ್ರು ಮಾಡ್ತಾರೆ. ಇದು ಬೇಕಿತ್ತಾ? ಇವೆಲ್ಲ ಯಾಕೆ ಮಾಡಬೇಕು? ಈಗ SIT ಸ್ವಾಗತ ಮಾಡಿದಿರಿ ಅಲ್ವಾ, ಎಲ್ಲವನ್ನೂ ಮಾಡಿ ಈಗ ವೀರೇಂದ್ರ ಹೆಗ್ಗಡೆಯವರೇ ಹೇಳ್ಯಾರ SITಯಿಂದ ಸ್ವಾಗತ ಮಾಡಿದ್ದೀವಿ ಅಂತ ಹೇಳಿದ ಮೇಲೆ ಇವ್ರದ್ದೇನು ಕತೆ ಏನು? ಯಾರೋ ದುಷ್ಟಶಕ್ತಿಗಳು ಮಾಡಿದ್ನ ನಮ್ಮ ಸರ್ಕಾರ ಮೇಲೆ ಹಾಕ್ಲಿಕ್ಕೆ ಇವ್ರಿಗೆ ಯೋಗ್ಯತೆಯೇ ಇಲ್ಲ ಇವರಿಗೆ.
ಇದು Asianet news network ಪ್ರಸ್ತುತಿ.